ಸಿಬ್ಬಂದಿ ವರ್ಗದವ್ರ ಜೊತೆಗೆ ನಮ್ಮ ನಿರ್ದೇಶಕರು ಸೇರಿ ಒಂದು ಸಂಕಲ್ಪನೆಯನ್ನ ಮಾಡ್ತಾ ಇದೀವಿ. ಏನಂತ ಹೇಳಿದ್ರೆ, "All services under one roof" ಅಂತ ಹೇಳಿ. ಹೋದ ಸಲ ಈ ವಿಷಯದ ಬಗ್ಗೆ ಸಾಕಷ್ಟು ನಾನು ಮಾತಾಡಿದ್ದೆ. All services under one roof ಅಂದ್ರೆ ಏನಂತ ಹೇಳಿದ್ರೆ, ಒಂದು ಕುಟುಂಬ ನಡೆಸಲಿಕ್ಕೆ ಏನೇನ, ಒಂದು ಕುಟುಂಬ ನಡೆಸುವಾಗ ಏನೇನು ಬೇಕಾಗತ್ತೆ, ಆ ಎಲ್ಲ ಸೌಲಭ್ಯಗಳನ್ನ ನಮ್ಮ ಸಂಸ್ಥೆಯ ವತಿಯಿಂದನ ಒದಗಿಸುವಂತ ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೀವಿ. ಉದಾಹರಣೆಗೆ ಇವತ್ತು ಬರೀ ಡಿಪಾಸಿಟ್ಸ್ ಅಷ್ಟಲ್ಲ ನಾವು ಕೊಡ್ತಾ ಇರೋದು. ಈ ತರ ಉದಾಹರಣೆ ಅಂತ ಹೇಳ್ತಾ ಇದ್ದೀನಿ ನಾನು. ಒಂದು ಸಂಸ್ಥೆ ನಡೆಸುವಾಗ ನಿಮ್ಗೆ ಏನೇನ್ ಬೇಕಾಗ್ತದ ಒಂದು ಮನೆ ನಡೆಸ್ಬೇಕಂತಿದ್ರೆ, ಈ ಉದಾಹರಣೆಗೆ ಮನೆಯ ಬಿಲ್ಗಳು ಬರ್ತಾವ. ಇಲೆಕ್ಟ್ರಿಕ್ ಬಿಲ್ ಇರ್ತದ, ಮೊಬೈಲ್ ಬಿಲ್ ಇರ್ತದ, ಅಥವಾ ಡಿ ಟಿ ಎಚ್ ಇರ್ತದ, ಫಾಸ್ಟ್ಯಾಗ್ ಇರ್ತದ. ಈ ರೀತಿಯ ಎಲ್ಲಾ ಬಿಲ್ಗಳನ್ನ ತುಂಬಬೇಕಂತಿದ್ರೆ ಅನೇಕ ರೀತಿ ಏನಿರುತ್ತೆ ಅಂತಂದ್ರೆ, ಈಗಂತೂ ಕೆಲವು ಬ್ಯಾಂಕ್ಗಳನ್ನ ತಮ್ಮ ಆ್ಯಪ್ ಮುಖಾಂತರ ಮಾಡಬೇಕು ಅನ್ನುವಂಥದ್ದು ಇರ್ತದ. ಅಥವಾ ನಾವು ಟ್ಯಾಕ್ಸ್ ಒಳಗಿರ್ಬೋದು, ಅಥವಾ ಈ ರೀತಿಯ ಬಿಲ್ಗಳನ್ನ ಅಲ್ಲೆಲ್ಲಿ ಹೋಗಿ ತುಂಬಬೇಕು ಅನ್ನುವಂಥದ್ದು ಇರ್ತದೆ. ಅದಕ್ಕೆ ನಾವು ಮೊದಲನೇದಾಗಿ ಏನ್ ಮಾಡಿ ಅಂತಂದ್ರೆ, ನಮ್ಮದೇ ಒಂದು ಮೊಬೈಲ್ ಆ್ಯಪ್ ಅನ್ನ ಕೊಟ್ಟಿದ್ದೀವಿ. ಆ ಮೊಬೈಲ್ ಆ್ಯಪ್ ಮುಖಾಂತರ ನೀವೆಲ್ಲರೂ ಏನ್ ಮಾಡ್ಬೋದು ಅಂತಿದ್ರೆ, ನಿಮ್ಮ ಮನೆಗೆ ಬೇಕಾಗಿರುವಂತ ಯಾವ್ಯಾವ ಬಿಲ್ಗಳಿದೆ, ಲೈಟ್ ಬಿಲ್ ಇರ್ಬೋದು, ಅಥವಾ ಈ ಫಾಸ್ಟ್ಯಾಗ್ ಇರ್ಬೋದು, ಡಿ ಟಿ ಎಚ್ ಇರ್ಬೋದು, ಪೋಸ್ಟ್ಪೇಡ್ ಪ್ರಿಪೇಡ್ ಬಿಲ್ಗಳು ಇರ್ಬೋದು, ಆ ಎಲ್ಲ ಬಿಲ್ಗಳನ್ನ ಮೊಬೈಲ್ ಥ್ರೂನ ನೀವೆಲ್ಲರೂ ಕೂಡ ಏನ್ ಮಾಡ್ಬೋದು, ಆ ಮೊಬೈಲ್ ಆ್ಯಪ್ ಮುಖಾಂತರ ಮಾಡ್ಬೋದು. ಅದರ ಜೊತೆ ಜೊತೆಗೆ ಇನ್ನೂ ಏನೇನು ಮಾಡ್ಬೋದು ಅನ್ನುವಂಥದ್ರ ಬಗ್ಗೆ ವಿಚಾರ ಮಾಡ್ತಾ ಇದ್ದೇವೆ. ಅದರಲ್ಲಿ ಒಂದು ಬಂದಿರುವಂಥದ್ದು ಅಂತಂದ್ರೆ, ಈಗ ನಾವು ಟೂರ್ಸ್ ಅಂಡ್ ಟ್ರಾವೆಲ್ಸ್ ಬಗ್ಗೆ ಹೇಳಿ, ಇವತ್ತು ಏನಾಗ್ತಾ ಇದೆ ಅಂತಂದ್ರೆ, ಅನೇಕ ಜನ ನಮ್ಮ ಜೊತೆಗೆ ಮಾತಾಡಿ, ಇವತ್ತು ಬಹಳಷ್ಟು ಜನ ಚಿಕ್ಕೋಡಿ ಅಂತ ಇರ್ಬೋದು, ಹಳ್ಳಿಗಳಲ್ಲಿ ಕೂಡ ಏನಾಗ್ತಾ ಇದೆ ಅಂತಂದ್ರೆ, ಮಕ್ಕಳೆಲ್ಲ ಇರುವಂತದ್ದು ಬೆಂಗಳೂರು, ಮುಂಬೈ ಈ ರೀತಿಯಿಂದ ದೊಡ್ಡ ದೊಡ್ಡ ಸಿಟಿ ಒಳಗೆ ಇರ್ತಾರೆ. ಸೀನಿಯರ್ ಸಿಟಿಸನ್ಸ್ ಎಲ್ಲ ಊರಾಗಿರ್ತಾರೆ. ಆ ಮಕ್ಕಳೆಲ್ಲ ಅಂತ ಹೇಳಿದ್ರೆ ಅವ್ರೆಲ್ಲರೂ ಕೂಡ ನಾವು ಶ್ರವಣ ಕುಮಾರ್ ಅದೇವ ಅಂತ ಎಲ್ಲರಿಗೂ ಅನಿಸ್ಬಿಡ್ತದೆ. ನಾವು ನಮ್ಮ ಅಪ್ಪ ಅಮ್ಮಗ ಯಾತ್ರೆಗೆ ತಗೊಂಡು ಹೋಗ್ಬೇಕು, ಆದ್ರೆ ನಮಗ್ ಟೈಮ್ ಇಲ್ರಿ, ಹೆಂಗ್ ಮಾಡೋದು ಅಂತೇಳಿ ಒಂದ್ ಇಬ್ರು ಜನ ನನಗೆ ಕೇಳಿದ್ರು. ಅದಕ್ಕೆ ಈಗ ನಾವು ಏನ್ ಯೋಚನೆ ಮಾಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ಈ ರೀತಿಯಿಂದ ಯಾರು ಸೀನಿಯರ್ ಸಿಟಿಸನ್ಗಳು ಅದಾರ, ಈ ಬರೀ ಸೀನಿಯರ್ ಸಿಟಿಸನ್ ಅಷ್ಟಲ್ಲ, ಯಾರಿಗೂ ಕೂಡ ಮುಖ್ಯವಾಗಿ ತೀರ್ಥಕ್ಷೇತ್ರಕ್ಕೆ ಹೋಗುವಂತದ್ದು ಯಾರ್ಯಾರಿಗೆ ಅನಿಸ್ತಾ ಇರ್ತದ, ಅವ್ರೆಲ್ಲರಿಗೂ ಕೂಡ ಯಾತ್ರೆಗೆ ಕರ್ಕೊಂಡು ಹೋಗುವಂತಹ ಒಂದು ಸೌಲಭ್ಯವನ್ನ ನಮ್ಮ ಸಂಸ್ಥೆಯ ಮುಖಾಂತರವಾಗಿ ನಾವು ಒದಗಿಸ್ತಾ ಇದ್ದೀವಿ. ಅದಕ್ಕೆ ಒಂದು ಪ್ರಿಲಿಮಿನರಿ ಬೇಸ್ ಒಳಗೆ, ಒಂದು ಟ್ರಯಲ್ ಒಳಗ ಒಂದು ಟ್ರಿಪ್ ಅನ್ನ ನಾವು ಅರೇಂಜ್ ಮಾಡಿದೀವಿ. ಆಗಸ್ಟ್ ಒಳಗ ನಮ್ಮ ಸಂಸ್ಥೆಯ ಮುಖಾಂತರ ಒಂಬತ್ತು ಜನ ಒಂದು ಉತ್ತರ ಭಾರತದ ಯಾತ್ರೆಗೆ, ಆರು ದಿವಸದ ಯಾತ್ರೆ ಇದೆ. ಪ್ರಯಾಗರಾಜ, ಅಯೋಧ್ಯೆ ಮತ್ತು ವಾರಾಣಸಿ, ಟು ಅಂಡ್ ಫ್ರೋ. ಅಂದ್ರೆ ಬೆಳಗಾವಿಯಿಂದ ಹೋಗೋದು, ಎಲ್ಲ ಮುಗಿಸ್ಕೊಂಡು ಎಲ್ಲ ನಮ್ಮ ಕಡೆಯಿಂದನೇ ಇರುತ್ತೆ. ನಮ್ಮ ಕಡೆಯಿಂದ ಅಂತಿದ್ರೆ ಅಲ್ಲಿ ಎಲ್ಲ ತೋರಿಸ್ಲಿಕ್ಕೆ ನಮ್ಮೊಬ್ಬ ವ್ಯಕ್ತಿ ಇರ್ತಾನ, ವೆಹಿಕಲ್ ನಮ್ದು ಇರ್ತದ, ಹೋಟೆಲ್ ವ್ಯವಸ್ಥೆ ನಮ್ದು ಇರ್ತದ, ಅಲ್ಲಿ ಊಟ ತಿನಿಸು ಟೋಟಲ್ ಎಲ್ಲ ವ್ಯವಸ್ಥೆ ನಮ್ದು ಇರ್ತದೆ. ಅವ್ರು ಏನಪ್ಪಾ ಅಂತಂದ್ರೆ, ಇಲ್ಲಿಂದ ಟ್ರೈನ್ ಒಳಗೆ ಏನು ಊಟ ಇರ್ತದ ಅವ್ರ ವ್ಯವಸ್ಥೆ ಅವ್ರು ಮಾಡ್ಕೊಳ್ಬೇಕು. ಅದು ಒಂದು ಬಿಟ್ರೆ ಇಲ್ಲಿಂದ ಹಿಡ್ಕೊಂಡು ಬಸ್ ಚಾರ್ಜ್ ಅಂದ್ರೆ ಟ್ರೈನ್ ಚಾರ್ಜ್ ಹಿಡ್ಕೊಂಡು ವಾಪಸ್ ಅವ್ರಿಗೆ ಕರ್ಕೊಂಡು ಬರುವಂತ ವ್ಯವಸ್ಥೆ. ಇದು ಒಂದು ಲೆಕ್ಕ ಮಾಡಿದಾಗ ಅವರು ನಮಗ ಒಂದು ಮೂವತ್ ಮೂವತ್ತೈದು ಸಾವಿರ ರೂಪಾಯಿ ಆಗ್ಬೋದು ರೀ ಅಂತೇಳಿ ಅವ್ರು ನಮಗೆ ಹೇಳಿದ್ರು. ನಾವು ಅಂದ್ರೆ ಇದ್ರಾಗ ಪ್ರಾಫಿಟ್ ನೀವೇನ್ ಭಾಳ ತಗೊಳಕ್ ಹೋಗ್ಬೇಡ್ರಿ, ಮತ್ತು ಕಡಿಮೆ ಮಾಡ್ರಿ ಅಂತ ಹೇಳಿ. ಮತ್ತು ಅವ್ರು ಎಲ್ಲ ವಿಚಾರ ಮಾಡಿದ್ರು, ಇಲ್ರಿ ಇಪ್ಪತ್ತೈದು ಸಾವಿರ ರೂಪಾಯಿ ಆಗ್ತದ್ರಿ ಅಂತೇಳಿ. ನಾವಂದ್ವಿ ಇಪ್ಪತ್ತೈದು ಸಾವಿರ ರೂಪಾಯಿ ಆಗ್ತಿದ್ರೆ ಭಾಳ ಚಲೋ ಅದ ಅಂತಂದಾಗ ನಾವು ಕೆಲವೊಂದ್ ಜನ ನಮ್ಮ ಸದಸ್ಯರಿಗೆ ಹೇಳಿದ್ವಿ. ಅವಾಗ ಅವರಂದ್ರು ಇಪ್ಪತ್ತೈದು ಸಾವಿರ ರೂಪಾಯಿ ಆದ್ರಿ ಸ್ವಲ್ಪ ನಮಗೆ ಮತ್ತೇನ್ರೆ ಡಿಸ್ಕೌಂಟ್ ಕೊಡ್ತೀರಿ ನೋಡ್ರಿ ಅಂತ. ಆಗ ನಾನಂದೆ ಮೊದಲನೇ ಸಲ ಅದ ಹೆಂಗ್ ಮಾಡೋಣ ಅಂತ ಕೇಳಿದ್ರೆ ನಾವು ನಮ್ಮ ಸಂಸ್ಥೆ ವತಿಯಿಂದ ಸ್ವಲ್ಪ ದುಡ್ಡನ್ನ ಹಾಕೋಣ, ಅದಕ್ಕ ಈ ಒಂಬತ್ತು ಜನರಿಗೆ ಮಾತ್ರ ಇಪ್ಪತ್ತೊಂದು ಸಾವಿರ ರೂಪಾಯಿ, ಪ್ರತಿಯೊಬ್ಬ ವ್ಯಕ್ತಿಗೆ ನಾಲ್ಕು ಸಾವಿರ ರೂಪಾಯಿ ನಾವು ನಮ್ಮ ಸಂಸ್ಥೆಯ ವತಿಯಿಂದ ಹಾಕ್ತಾ ಇದ್ದೀವಿ. ಟ್ವೆಂಟಿ ಒನ್ ತೌಸಂಡ್ ರುಪೀಸ್. ಇದ ಟೂರನ್ನ ಹೊರಗಡೆ ಮಾಡಿದ್ರೆ ಮೂವತ್ತರಿಂದ ಮೂವತ್ತೈದು ಸಾವಿರ ರೂಪಾಯಿ ಖರ್ಚು ಬರ್ತದೆ. ಆದ್ರೂ ನಾವು ನಮ್ಮ ಸದಸ್ಯರಿಗೆ ಮಾತ್ರ ಇಪ್ಪತ್ತೊಂದು ಸಾವಿರ ರೂಪಾಯಿ ಒಳಗ ಅವ್ರಿಗೆ ಈ ಟೂರನ್ನ ಅರೇಂಜ್ಮೆಂಟ್ ಮಾಡ್ತಾ ಇದೀವಿ. ಅದೇ ರೀತಿಯಿಂದ ಮುಂಬರುವಂತಹ ದಿವಸಗಳಲ್ಲಿ ಈ ರೀತಿಯ ಟೂರ್ಗಳನ್ನ ನಾವು ಅರೇಂಜ್ ಮಾಡ್ತಾ ಇದೀವಿ. ನಿಮಗೆ ಯಾರಿಗಾದ್ರೂ ಹೋಗುವಂತ ಇಚ್ಛೆ ಇದ್ರೆ ನೀವು ನಮ್ಮ ಶಾಖೆಗಳಿಗೆ ಸಂಪರ್ಕಿಸಿದ್ರೆ ನಿಮಗೆ ಎಲ್ಲಾ ರೀತಿಯ ಗೈಡ್ ನಮ್ಮ ಶಾಖೆ ಮುಖಾಂತರ ಇರ್ಬೋದು, ಚಿಕ್ಕೋಡಿಯಿಂದ ನಾವು ಮಾಡ್ಬೋದು. ಇನ್ಶೂರೆನ್ಸ್ ಬಗ್ಗೆ ಈಗಾಗಲೇ ಹೇಳಿದ್ದಾರೆ. ಇನ್ಶೂರೆನ್ಸ್ ಕೂಡ ಬಹಳ ಮಹತ್ವದ್ದು. ಯಾಕಂದ್ರೆ ಅನೇಕ ಜನರಿಗೆ ನಾವು ಮಾತಾಡ್ಲಿಕ್ಕೆ ಹೋದಾಗ ಒಂದು ಎಲ್ರಿಗೂ ಕೂಡ ಏನಂತ ಹೇಳಿದ್ರೆ ಇನ್ವೆಸ್ಟ್ಮೆಂಟ್ ಮತ್ತು ಇನ್ಶೂರೆನ್ಸ್ ಒಳಗಿರುವಂತಹ ವ್ಯತ್ಯಾಸ ಬಹಳಷ್ಟು ಜನರಿಗೆ ಗೊತ್ತಿಲ್ಲ. ನಾವು ನಮ್ಮ ಸಂಸ್ಥೆ ವತಿಯಿಂದ ಇನ್ಶೂರೆನ್ಸ್ ಮಾಡ್ರಿ ಅಂತ ಅನೇಕರಿಗೆ ಕೇಳಿದಾಗ ಅವ್ರು ಏನ್ ಹೇಳ್ತಾ ಇದ್ರು ಅಂತಂದ್ರೆ, ಏ ನಿಮ್ಮಲ್ಲಿ ಡಿಪಾಸಿಟ್ ಇಟ್ಟಿದೀವಲ್ರಿ ಅಂತ ಹೇಳಿ ನಮ್ಮ ಸಿಬ್ಬಂದಿ ಅವ್ರು ಬಂದು ಹೇಳೋರು ನನಗೆ, ಅಲ್ರಿ ಅವ್ರು ಹಂಗಂತ ಹೇಳಿದಾರ್ರಿ ಅಂತ ಹೇಳಿ. ಅದಕ್ಕೆ ಬಹಳಷ್ಟು ಜನರಿಗೆ ಡಿಪಾಸಿಟ್ ಮತ್ತು ಇನ್ಶೂರೆನ್ಸ್ ನಡುವಿರುವಂತಹ ವ್ಯತ್ಯಾಸನೇ ಗೊತ್ತಿಲ್ಲ. ಡಿಪಾಸಿಟ್ ಇದು ಒಂದು ರೀತಿಯಿಂದ ಇನ್ವೆಸ್ಟ್ಮೆಂಟ್ ನಿಮ್ಮ ಸಲುವಾಗಿ ಇರುವಂಥದ್ದು, ಆದ್ರೆ ಇನ್ಶೂರೆನ್ಸ್ ಹೇಳಿದ್ರೆ ಇನ್ವೆಸ್ಟ್ಮೆಂಟ್ ನಿಮ್ಮ ಮುಂದಿನ ಕುಟುಂಬಕ್ಕೆ ಇರುವಂಥದ್ದು. ಅದಕ್ಕೆ ಇನ್ಶೂರೆನ್ಸ್ ಬಗ್ಗೆ ನಾನು ಬಹಳ ಹೇಳಿಕ್ ಹೋಗಲ್ಲ. ಇನ್ಶೂರೆನ್ಸ್ ಬಗ್ಗೆ ನೀವೆಲ್ಲರೂ ಸೇರಿ ವಿಚಾರ ಮಾಡಬೇಕು. ನಮ್ಮ ಕಡೆಗೇನ ಮಾಡ್ರಿ ಅನ್ನುವಂಥದ್ದು ಯಾವುದೇ ರೀತಿಯಿಂದ ನಿಮ್ಮ ಮೇಲೆ ಆಗ್ರಹನೂ ಇಲ್ಲ, ಪ್ರೆಷರು ಇಲ್ಲ. ಅದು ನೀವೆಲ್ಲರೂ ಕೂಡ ಮುಂಬರುವಂತಹ ದಿವಸಗಳಲ್ಲಿ ಹೆಲ್ತ್ ಇನ್ಶೂರೆನ್ಸ್ ಇರ್ಬೋದು, ಅದಾದ್ಮೇಲೆ ಆಕ್ಸಿಡೆಂಟಲ್ ಇನ್ಶೂರೆನ್ಸ್ ಇರ್ಬೋದು. ಅದಕ್ಕೆ ಇವತ್ತು ನಾನು ನಮ್ಮ ಸಿಬ್ಬಂದಿಯವರಿಗೆ ಆಗ್ರಹ ಮಾಡಿ, ನಮ್ಮ ಸದಸ್ಯರು ಯಾರ್ಯಾರ್ದಾರ ಅದರಲ್ಲಿ ಕೂಡ ಯಾರು ಡ್ರೈವರ್ ವೃತ್ತಿ ಒಳಗಿದಾರೆ ಈ ರೀತಿಯಿಂದ ಇರುವಂತವ್ರು ಒಂದು ಪಟ್ಟಿಯನ್ನ ಮಾಡಿ ಅವರಿಗೆ ಹತ್ತು ಲಕ್ಷ ರೂಪಾಯಿದ ಸಮ್ ಅಶ್ಯೂರ್ಡ್ ಇರುವಂತಹ ಒಂದು ಆಕ್ಸಿಡೆಂಟಲ್ ಇನ್ಶೂರೆನ್ಸ್ ಇದೆ. ಅವ್ರಿಗೆ ಏನೋ ಆದ್ರೂ ಕೂಡ ಅವ್ರ ಹಾಸ್ಪಿಟಲ್ ಒಳಗೆ ಭರ್ತಿ ಆದ್ರೆ ಅವ್ರಿಗೆ ಎರಡು ಲಕ್ಷ ರೂಪಾಯಿ ಹಾಸ್ಪಿಟಲೈಸೇಷನ್ ಖರ್ಚಾಗುತ್ತೆ. ದುರ್ದೈವದಿಂದ ಅವ್ರು ತೀರ್ ಹೋದ್ರೆ ಟೆನ್ ಲ್ಯಾಕ್ ರುಪೀಸ್ ಅವ್ರಿಗೆ ಸಮ್ ಅಶ್ಯೂರ್ಡ್ ಸಿಗತ್ತೆ.
ಈಗ ಹದಿಮೂರು ನೂರ ಐವತ್ತು ರೂಪಾಯಿ ಪ್ರೀಮಿಯಂ ಇದೆ. ನಾವು ನಮ್ಮ ಕಡೆಯಿಂದ ಐದುನೂರ ಐವತ್ತು ರೂಪಾಯಿ ಹಾಕ್ತಾ ಇದೀವಿ, ಅವರಿಗೆ ಮಾತ್ರ ಎಂಟುನೂರು ರೂಪಾಯಿ ಒಳಗೆ. ಇವತ್ತು ಇಪ್ಪತ್ತು ಜನ ಇಪ್ಪತ್ತು ಜನ ಮಾಡಿದ್ರಪ್ಪ, ಇಪ್ಪತ್ತು ಜನ ಡ್ರೈವರ್ಗಳಿಗೆ, ಇಪ್ಪತ್ತು ಜನ ವೃತ್ತಿಪರ ಯಾರು ಚಾಲಕರದಾರ ಅವರಿಗೆ ಈ ಬಾಂಡ್ ವಿತರಣೆಯನ್ನ ಮಾಡ್ತಾ ಇದ್ವಿ. ಮುಂಬರುವಂತಹ ದಿವಸಗಳಲ್ಲಿ ಇನ್ನೊಂದು ವಾರ ಈ ಸ್ಕೀಮ್ ಇರುತ್ತೆ. ನಮ್ಮ ಪೈಕಿ ಯಾರಿಗಾದ್ರೂ ಕೂಡ ಈ ತರ ಲಾಭವನ್ನು ತೆಗೆದುಕೊಳ್ಳೋದಿದ್ರು ಕೂಡ ಅದು ಕೂಡ ನಾವು ನಮ್ಮ ಸಿಬ್ಬಂದಿ ವರ್ಗದವರಿಗೆ ಅಥವಾ ನಮ್ಮ ಸಂಸ್ಥೆಗೆ ನಾವೆಲ್ಲರೂ ಭೇಟಿ ನೀಡಬಹುದು. ಇನ್ನು ಅನೇಕ ಜನ ಈ ಸಲ ಇನ್ನೊಂದು ನಾವು ಮಾಡುವಂತಹ ಯೋಚನೆಯನ್ನು ಮಾಡಿದ್ದೀವಿ. ನಮ್ಮ ಸದಸ್ಯರಲ್ಲಿ ಮುಖ್ಯವಾಗಿ ಬಹಳಷ್ಟು ಜನ ಸೀನಿಯರ್ ಸಿಟಿಸನ್ ಅದ. ಸೀನಿಯರ್ ಸಿಟಿಸನ್ ಇರ್ಬೋದು ಅಥವಾ ಇವತ್ತು ಯುವಕರಲ್ಲಿ ಕೂಡ ನಾವು ಅನೇಕ ಸತಿ ಪೇಪರ್ ಒಳಗೂ ಕೂಡ ನೋಡ್ತೀವಿ, ಏನೋ ಕುತ್ಕೊಂಡಿದ್ದ ಅಚಾನಕ್ ಹಾರ್ಟ್ ಅಟ್ಯಾಕ್ ಬಂತು ತೀರ್ ಹೋದ, ಭಾಳ ಚಲೋ ಐತ್ರಿ ಗೊತ್ತಾಗ್ಲಿಲ್ಲ ಅಂತ ಅನೇಕ ಸತಿ ಇದು ನಾವು ಪೇಪರ್ ಒಳಗೂ ಓದ್ತೀವಿ. ಅನೇಕ ಜನ ನನ್ನ ಮಿತ್ರರು ಕೂಡ ಹೇಳಿದ್ರು. ಅದಕ್ಕೆ ಬಹಳ ನಾನು ಇದರ ಬಗ್ಗೆ ಯೋಚನೆ ಮಾಡಿದೆ, ಹಿಂಗ್ಯಾಕೆ ಆಗ್ತದ ಅಂತ ಹೇಳಿದ್ರೆ ಮುಖ್ಯವಾಗಿ ನಮ್ಮಲ್ಲೇ ಇರುವಂತಹ ಭಾರತದಲ್ಲಿರುವಂತಹ ಬಹಳ ದೊಡ್ಡ ಒಂದು ಕೊರತೆ ಅಂತ ಹೇಳಿದ್ರೆ ನಾವು ನಮ್ಮ ಬಾಡಿ ಚೆಕಪ್ ಅನ್ನ ಯಾವಾಗೂ ಮಾಡ್ಕೊಳಂಗಿಲ್ಲ. ಬಾಡಿ ಚೆಕಪ್ ಯಾವಾಗ ಮಾಡ್ಕೋತೀವಿ ಅಂತಂದ್ರೆ ನಾವು ಯಾವಾಗ ನಮ್ಮ ಎದೆ ನುಸಾಕತ್ತದ, ತ್ರಾಸ ಆಗ್ಲಿಕ್ಕತ್ತದ, ಕೇಳಿದಾಗ ಹೋದ ನಂತರ ಅವ್ರ ಬಾಡಿ ಚೆಕಪ್ ಮಾಡ್ಕೋರಿ ಅಂತ ಅಂದ ಮೇಲೆ ನಾವು ಬಾಡಿ ಚೆಕಪ್ ಮಾಡ್ತೀವಿ. ಆದ್ರೂ ಭಾರತದಲ್ಲಿ ಬಾಡಿ ಚೆಕಪ್ ಅನ್ನೋದು ಕಾನ್ಸೆಪ್ಟ್ ಇಲ್ಲ. ಬಹಳ ಜನ ಅಂತಾರೆ ಬಾಡಿ ಚೆಕಪ್ ಮಾಡಿದ್ರೆ ಏನಾಗ್ಬೋದ್ರಿ ಅಂತೇಳಿ. ಆದ್ರೂ ವಿದೇಶಗಳಲ್ಲಿ ಇರ್ಬೋದು, ಉಳಿದೆಲ್ಲ ದೇಶಗಳಲ್ಲಿ ಎಲ್ಲರಿಗೂ ಕೂಡ ಉದಾಹರಣೆಗೆ ಎರಡು ಮೂರು ವಯಸ್ಸಿನ ಹುಡುಗರಿಂದ ಹಿಡ್ಕೊಂಡು ಎಲ್ರಿಗೂ ಕೂಡ ಅನಿವಾರ್ಯವಾದಂತಹ ಬಾಡಿ ಚೆಕಪ್ ಮಾಡಬೇಕು ಅಂತೇಳಿ ವಿದೇಶಗಳಲ್ಲಿ ಕಡ್ಡಾಯವಾಗಿದೆ. ಯುರೋಪಿಯನ್ ಕಂಟ್ರೀಸ್ ಒಳಗಿರ್ಬೋದು, ಅಮೇರಿಕಾದಲ್ಲಿ ಇರ್ಬೋದು. ಆದ್ರೆ ನಮ್ಮಲ್ಲಿ ಬಹಳಷ್ಟು ಜನ ಅಂತಾರೆ ಎರಡು ಕಾರಣ, ಒಂದು ಏನೋ ಬಂದ್ ಬಿಡ್ಬೋದ್ರಿ ಅಂತೇಳಿ, ಇನ್ನೊಂದು ಬಹಳ ದುಡ್ಡು ಬಹಳ ಖರ್ಚಾಗ್ತದ, ಅದಕ್ಕೆ ಮೂರ್ ಸಾವಿರ ರೂಪಾಯಿ ಆಗ್ತದ, ನಾಲ್ಕು ಸಾವಿರ ರೂಪಾಯಿ ಆಗ್ತದ ಅಂತೇಳಿ. ಅದಕ್ಕೆ ಒಂದು ನಿಮಗ ವಿನಂತಿ ಅಂತಂದ್ರೆ ಏನದ ಅಂತೇಳಿ ಅದಕ್ಕೆ ಮುಂಚೆನೆ ನಮ್ಗೆ ಗೊತ್ತಾಗಬೇಕು. ಅವಾಗ ಪ್ರಿಲಿಮಿನರಿ ಸ್ಟೇಜ್ ಒಳಗೆ ಏನೋ ಇದ್ರು ಗೊತ್ತಾದ್ರೂ ಕೂಡ ನಮಗೆ ಅದರ ಉಪಾಯ ಮಾಡ್ಲಿಕ್ಕಾಗತ್ತೆ ನಿಮ್ಗೆಲ್ರಿಗೂ ಕೂಡ. ಒಂದನೇದು. ಎರಡನೇದು, ಇದರ ಬಗ್ಗೆ ಕೂಡ ನಾವು ಸಾಕಷ್ಟು ವಿಚಾರವನ್ನ ಮಾಡಿದ್ವಿ. ಅನೇಕ ಲ್ಯಾಬ್ಗಳ ಬಗ್ಗೆ ಯೋಚನೆಯನ್ನ ಮಾಡಿದ್ವಿ ನಾವು. ನಮ್ಮ ಸದಸ್ಯರಿಗೆ ಏನಾದ್ರೂ ನಾವು ಬಾಡಿ ಚೆಕಪ್ ಮಾಡಿಸ್ಬಹುದಾ ಅಂತೇಳಿ. ಆಗ ಒಂದು ಲ್ಯಾಬ್ ಜೊತೆಗೆ ಒಂದು ಸಂಧಾನ ಮಾಡಿದಾಗ ಒಂದು ಮೂವತ್ತೈದು ರೀತಿಯ ಟೆಸ್ಟ್ಗಳನ್ನ ಮಾಡಿದ್ರ ಅಲ್ಲಿ ತೋರಿಸ್ತಾ ಇದ್ದಾರೆ, ನಾವು ನೋಡ್ಬೋದು ಯಾವ್ಯಾವ ಟೆಸ್ಟ್ಗಳನ್ನ ಕೇಳಿದ್ರೆ ಒಂದು ಸಿ ಬಿ ಸಿ ಅನ್ನುವಂಥದ್ದು ಒಂದು ಟೆಸ್ಟ್ ಬರುತ್ತೆ, ಕಂಪ್ಲೀಟ್ ಬ್ಲಡ್ ಕೌಂಟ್ ಅಂತ ಹೇಳಿ. ಅದಾದ ನಂತರ ಎಫ್ ಬಿ ಎಸ್ ಅಂದ್ರೆ fasting blood sugar, H B A one C ಅಂದ್ರೆ ಬ್ಲಡ್ ಅದು ಮೂರು ತಿಂಗಳದ ರೇಷಿಯೋ ತೆಗೀಲಿಕ್ಕೆ, uric acid, thyroid test, liver function test, kidney test, iron profile, lipid profile, calcium, phosphorus, ಆಮೇಲೆ ಇ ಜಿ ಎಫ್ ಆರ್ ಅಂತ ಹೇಳಿ ಈ ಎಲ್ಲ ಟೆಸ್ಟ್ಗಳನ್ನ ಮಾಡ್ಲಿಕ್ಕೆ ಅವರು ಮೂರುವರೆ ನಾಲ್ಕು ಸಾವಿರ ರೂಪಾಯಿ ಖರ್ಚಾಗ್ತದ ಅಂತ ಹೇಳಿದ್ರು. ಅವ್ರಿಗೆ ಕೇಳ್ಕೊಂಡೆ ನಾವು, ಇಲ್ಲ ನಾವು ಬಲ್ಕ್ ಒಳಗ ನಮ್ಮ ಸದಸ್ಯರಿಗೆ ನಾವು ಹೇಳ್ತೀವಿ ಎಷ್ಟು ಕಡಿಮೆ ಆಗ್ತದ ಹೇಳಿ ಅಂತ ಹೇಳಿ. ಅವ್ರು ಹೇಳಿದ್ರು ಎರಡ್ ಸಾವಿರದ ಒಂದ್ನೂರು ರೂಪಾಯಿ ಒಳಗೆ ನಾವು ಮಾಡ್ತೇವೆ ಅಂತ. ಮತ್ತೆ ಇದರ ಬಗ್ಗೆ ವಿಚಾರ ಮಾಡಿದ್ವಿ ನಾವು, ಎರಡ್ ಸಾವಿರದ ಒಂದ್ನೂರು ಅಂದ್ರೂ ಅನೇಕರಿಗೆ ಇದು ಕಷ್ಟ. ಅದಕ್ಕೆ ನಾವು ನಮ್ಮ ಸಂಸ್ಥೆಯ ವತಿಯಿಂದ ಬರೀ ಒಂಬತ್ತು ನೂರು ರೂಪಾಯಿ ಒಳಗೆ ಈ ಮೂವತ್ತೈದು ಟೆಸ್ಟ್ಗಳನ್ನ ನಾವು ಮಾಡುವಂತ ಒಂದು ಯೋಚನೆಯನ್ನ ಇಟ್ಕೊಂಡಿದ್ದೀವಿ. ಅದಕ್ಕೆ ನಿಮ್ಗೆಲ್ರಿಗೂ ಕೂಡ ಇದು ಆಗ್ರಹ ಅಂತ ತಿಳ್ಕೊಂಡ್ಬಿಡ್ರಿ. ನಂದು ಆಗ್ರಹ ಅಂತ ಹೇಳಿದ್ರ ಇದು ಒಂದೇ ದಿವಸ ಆಗಲ್ಲ, ಎಲ್ರಿಗೂ ಕೂಡ ಗ್ರೂಪ್ ಗ್ರೂಪ್ ಒಳಗೆ ಇಪ್ಪತ್ತು ಜನ ಮೂವತ್ತು ಜನರಿಗೆ ನಾವು ಈ ರೀತಿಯಿಂದ ಗ್ರೂಪ್ ಒಳಗ ಅವರ ಬ್ಲಡ್ ಚೆಕಪ್ ಗಳನ್ನ ಮಾಡ್ತಾ ಇರ್ತೀವಿ. ಅದಕ್ಕ ನಂದ ವಿನಂತಿ ಎಲ್ರಿಗೂ ಏನಂತ ಹೇಳಿದ್ರ, ಇಲ್ಲಿಂದ ಹೊರಗೆ ಹೋಗುವಾಗ ಹೊರಗಡೆ ನಮ್ಮ ಸಿಬ್ಬಂದಿಯವರು ಕೂತಿರ್ತಾರೆ, ಯಾರಿಗೆ ಇದು ಮಾಡುವಂತ ಇಚ್ಛೆ ಅದ ಅವರು ತಮ್ಮ ಹೆಸರನ್ನ, ಊರು ಮತ್ತು ಮೊಬೈಲ್ ನಂಬರ್ ಅಲ್ಲಿ ಬರೆಯಬೇಕು. ಯಾವಾಗ ಅದು ಬ್ಲಡ್ ಚೆಕಪ್ ಮಾಡೋದಿರತ್ತೆ ಅವಾಗ ನಿಮಗೆಲ್ರಿಗೂ ಇಲ್ಲಿ ಕರೆಯಲಾಗ್ತದ. ನಮ್ಮ ಸಂಸ್ಥೆಯ ಆಫೀಸ್ ಒಳಗಿರ್ಬೋದು ಅಥವಾ ಒಂದ್ ಕಡೆಗೆ ನಿಮ್ಗೆ ಹತ್ರನೇ ಬಂದು ಅದು ತಗೊಂಡು ಹೋಗ್ತಾರೆ. ನಿಮ್ಗೆ ಎಲ್ಲೋ ಬೆಳಗಾವ, ನಿಪ್ಪಾಣಿ, ಕೊಲ್ಲಾಪುರ ಅಲ್ಲಿ ಹೋಗುವಂಥದ್ದು ಅವಶ್ಯಕತೆ ಇಲ್ಲ. ನೀವು ಯಾವ ಊರಾಗಿರ್ತೀರಿ ಅದ ಊರಾಗ ಬಂದು ಬ್ಲಡ್ ಕಲೆಕ್ಷನ್ ಮಾಡುವಂತಹ ವ್ಯವಸ್ಥೆಯನ್ನ ನಾವು ಮಾಡುವಂತದ್ದು ಈ ವ್ಯವಸ್ಥೆಯನ್ನ ಮಾಡ್ತಾ ಇದೀವಿ ನಾವು. ಅದಕ್ಕೆ ಎರಡ್ ಸಾವಿರದ ಒಂದ್ನೂರು ರೂಪಾಯಿಯಿಂದ ಒಂಬತ್ತು ನೂರು ರೂಪಾಯಿ ಅಂದ್ರೆ ಆಲ್ಮೋಸ್ಟ್ ಹನ್ನೆರಡು ನೂರು ರೂಪಾಯಿ ನಾವು ನಮ್ಮ ಸಂಸ್ಥೆಯಿಂದ ಬೇರ್ ಮಾಡ್ತಾ ಇದೀವಿ. ನಮ್ಮ ಎಲ್ಲ ಸದಸ್ಯರಿಗೆ ಅನುಕೂಲ ಆಗಲಿ ಅನ್ನೋಗೋಸ್ಕರ ಈ ಸ್ಕೀಮನ್ನ ನಾವು ತಗೊ ತಗೊಂಡಿದ್ದೀವಿ. ಅದಕ್ಕ ಎಲ್ಲ ಸದಸ್ಯರಿಗೆ ನನ್ನ ಆಗ್ರಹ ವಿನಂತಿ ಅಂತ ಕೇಳಿದ್ರೆ ಈ ತರ ಉಚಿತವಾದಂತ ಒಂದು ಲಾಭವನ್ನ ನೀವೆಲ್ಲರೂ ತೆಗೆದುಕೊಳ್ಬೇಕು ಅನ್ನೋದು. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಯಾರಿಗಾದ್ರೂ ಏನಾದ್ರೂ ಪ್ರಶ್ನೆ ಇದ್ರೆ ಕೇಳ್ಬೋದು ಅಂತ ಹೇಳಿ. ನಮ್ಮ ಸಂಸ್ಥೆ ದಿನೇ ದಿನೇ ಅಭಿವೃದ್ಧಿ ಆಗೋದಿದೆ. ನೂರ ಇಪ್ಪತ್ತೈದು ಕೋಟಿಯಿಂದ ಬರುವಂತಹ ಕೆಲವೇ ತಿಂಗಳುಗಳಲ್ಲಿ ನೂರ ಐವತ್ತು ಕೋಟಿ ಇರ್ಬೋದು, ಎರಡು ನೂರು ಕೋಟಿ ಇರ್ಬೋದು, ಈ ರೀತಿಯಿಂದ ಮಾಡ್ತಾ ಇದೀವಿ. ಏಳು ಶಾಖೆಗಳಿಂದ ಹತ್ತು ಹನ್ನೆರಡು ಶಾಖೆಗಳನ್ನ ಮಾಡುವಂತಹದ್ದು ಒಂದು ಯೋಜನೆ ಕೂಡ ನಮ್ದಿದೆ. ಅದೇ ರೀತಿಯಿಂದ ನಮ್ಮ ಎಲ್ಲಾ ಸದಸ್ಯರಿಗೆ ಎಲ್ಲ ರೀತಿಯ ಅನುಕೂಲಗಳನ್ನ ಹೇಗೆ ನಾನು ಹೇಳಿದೆ, all services under one roof ಅನ್ನುವಂಥ, ಅಂದ್ರ ಒಂದು ಕುಟುಂಬಕ್ಕೆ ಬೇಕಾಗಿರುವಂತಹ ಎಲ್ಲಾ ಸೌಲಭ್ಯಗಳನ್ನ ನಮ್ಮ ಸಂಸ್ಥೆಯ ವತಿಯಿಂದ ಒದಗಿಸುವಂತಹ ಒಂದು ವ್ಯವಸ್ಥೆಯನ್ನ ನಾವು ಮಾಡ್ತಾ ಇದ್ದೀವಿ. ಇದಕ್ಕೆಲ್ಲವೂ ಕೂಡ ನೀವೆಲ್ಲರೂ ಕೂಡ ಸಹಕಾರವನ್ನ ಕೊಡಬೇಕು. ಇದಕ್ಕೆ ನಿಮ್ಮ ಸಹಾಯ ಸಹಕಾರ ಬೇಕು ಅಂತ ಹೇಳಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ನಮ್ಮ ನಿರ್ದೇಶಕರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಬರುವಂತಹ ದಿನಗಳಲ್ಲಿ ನೀವು ಎಲ್ಲರೂ ಕೂಡ ಹೆಚ್ಚಿನ ಪ್ರಮಾಣಗಳಲ್ಲಿ ಠೇವನ್ನ ಇಟ್ಟು ಹೆಚ್ಚಿನ ಪ್ರಮಾಣದಲ್ಲಿ ನಮ್ಮ ಜೊತೆಗೆ ವ್ಯವಹಾರವನ್ನ ಮಾಡಿ ನಮಗೆಲ್ಲರೂ ಕೂಡ ಸಹಕಾರ ನೀಡಿ ಆಶೀರ್ವದಿಸಬೇಕಂತ ಹೇಳಿ ನನ್ನ ಎರಡು ಮಾತು.